ದಿನ ಅತ್ಯಂತ ವಿಶೇಷವಾದಂತಹ ದಿನ. ಶಿರಾನಗರದಲ್ಲಿ ಹಿಂದೆಂದೂ ನೆರವೇರಿರ್ತಕ್ಕಂತಹ ಒಂದು ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮ ಇದು. ಕೃಷ್ಣ ಪರಮಾತ್ಮನ 5252ನೇ ಜನ್ಮೋತ್ಸವ. ದ್ವಾಪರ ಯುಗದಲ್ಲಿ ಜನಿಸಿ ಯುಗ ಪುರುಷನಾಗಿ, ಗೀತಾಚಾರ್ಯನಾಗಿ ನಮ್ಮೆಲ್ಲರಿಗೂ ಕೂಡ ಜೀವನವನ್ನು ನಡೆಸ್ಕೊಂಡು ಹೋಗ್ಬೇಕಾದ, ಧಾರ್ಮಿಕವಾಗಿ ಜೀವನವನ್ನು ನಡೆಸ್ಕೊಂಡು ಹೋಗಬೇಕಾದಂತಹ ಒಂದು ಪರಿಕಲ್ಪನೆ, ತತ್ವಜ್ಞಾನವನ್ನು ನೀಡಿದಂತಹ ಮಹಾನ್ ವ್ಯಕ್ತಿ ಯಾದವ ಶ್ರೇಷ್ಠ ಶ್ರೀಕೃಷ್ಣನ ಜಯಂತ್ಯೋತ್ಸವದ ಕಾರ್ಯಕ್ರಮ ಇದು. ಇವತ್ತು ಅಸಂಖ್ಯಾತ ಸಂಖ್ಯೆಯಲ್ಲಿ ಜನ ಸೇರಿರ್ತಕ್ಕಂಥದ್ದು ನೋಡಿದಾಗ ನಿಜಕ್ಕೂ ಕೂಡ ಒಂದು ಧರ್ಮ ಸ್ಥಾಪನೆಗೆ ರಥಯಾದಿಯಾಗಿ ಎಲ್ಲರೂ ಕೂಡ ಮುಂದೆ ಸಾಗ್ತಿರ್ತಕ್ಕಂಥ ವಾತಾವರಣ ಇವತ್ತು ನಗರದಲ್ಲಿ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ನಮ್ಮ ಬಸವರಮಾನಂದ ಮಹಾಸ್ವಾಮೀಜಿಗಳು ಇನ್ನೇನು ಆಗಮಿಸುತ್ತಿದ್ದಾರೆ. ನಮ್ಮ ಶ್ರೀನಿವಾಸ್ ಬಾಬು ಅವರು ಅಧ್ಯಕ್ಷರು, ಕಾಡುಗೊಲ್ಲ ಸಮಾಜದ ಅಧ್ಯಕ್ಷರು ಕೂಡ ಅವರ ಸಹಪಾಠಿಗಳೊಡನೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕು ಅಂತ ಕೇಳ್ಬಿಟ್ಟು ಎಲ್ಲರೂ ಸೇರ್ಕೊಂಡಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ವರ್ಷನೂ ಕೂಡ, ಈ ವರ್ಷ ಅಲ್ಲದೆ ಪ್ರತಿ ವರ್ಷ ಕೂಡ ಇನ್ನು ಮುಂದೆ ಇದೇ ರೀತಿ ಕೃಷ್ಣ ರಥೋತ್ಸವ, ಕೃಷ್ಣ ರಥ ಮುಂದೆ ಸಾಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ವಿರಾಮ. ನಮಸ್ಕಾರ.
ಶ್ರೀಕೃಷ್ಣ ಪರಮಾತ್ಮನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತೇನು ಶಿರಾ ತಾಲೂಕಿನ ಗೊಲ್ಲ ಜನಾಂಗದ ನಮ್ಮ ಬಂಧುಗಳು, ಯುವಕರು ಮತ್ತು ಸಂಘ ಸಂಸ್ಥೆಯ ಎಲ್ಲ ನೌಕರರು ಎಲ್ಲ ಸೇರಿ ಇವತ್ತು ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಇವತ್ತೇನು ಸಿರಾ ನಗರದಲ್ಲಿ ಅದ್ಧೂರಿಯಾಗಿ ಹಬ್ಬದೋಪಾದಿಯಲ್ಲಿ ಜಾತ್ರೆ ರೀತಿಯಲ್ಲಿ ಇವತ್ತು ಶ್ರೀಕೃಷ್ಣ ಜಯಂತಿ ಆಚರಣೆ ನಡೀತಾ ಇದೆ. ಈ ಒಂದು ಶ್ರೀಕೃಷ್ಣ ಜಯಂತ್ಯೋತ್ಸವಕ್ಕೆ ಮಾಜಿ ಶಾಸಕರು, ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರರು, ನಮ್ಮ ನೆಚ್ಚಿನ ನಾಯಕರು ಆದಂಥ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜೇಶ್ ಗೌಡರು ಈ ಒಂದು ಕೃಷ್ಣ ಜಯಂತಿ ಮಹೋತ್ಸವಕ್ಕೆ ಮೆರವಣಿಗೆಯನ್ನು ಚಾಲನೆ ಕೊಡೋದಕ್ಕೆ ಇವತ್ತು ಬಂದಿದ್ದಾರೆ. ಅವರಿಗೆ ಜನಾಂಗದ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತೇನೆ.
ಸ್ವಲ್ಪ ಹೊತ್ತು ಚಾಲನೆ.
गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय।